ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದ ಪ್ರಕಾರ ಜಾತಕದ ಪ್ರಕಾರ ನಿಮ್ಮ ಒಂದು ಸಂಗತಿ ಎಲ್ಲಿಂದ ಸಿಗ್ತಾರೆ ನಿಮಗೆ, ಅಥವಾ ನಿಮ್ಮನ್ನು ಮದುವೆ ಮಾಡಿಸೋರು ಯಾರು, ಯಾವ್ದು ಯಾರು ಯಾರ ಮಧ್ಯವರ್ತಿತನದಿಂದ ನಿಮಗೆ ಮದುವೆ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಡಿಯೋ, ಆ ಕಾರಣ ನೀವು ಗಮನವಿಟ್ಟು ನೋಡ್ತಾ ಹೋಗಿ. ನಿಮ್ಮದು ಯಾರದೇ ಒಂದು ಜಾತಕದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ನೀವೇ ನೋಡ್ಕೋಬೋದು, ನಿಮ್ಮ ಸಂಗತಿ ಎಲ್ಲಿಂದ ಸಿಗ್ಬೋದು ಅಂತ ನೀವೇ ಆರಾಮಾಗಿ ನೋಡ್ಕೋಬೋದು. ಇದಕ್ಕೆ ಮೇನಾಗಿ ನೀವು ಲಗ್ನದಿಂದ ಒಂದು ಪಂಚಮ ಭಾವ ಅಂದರೆ ಲಗ್ನದಿಂದ ಸಪ್ತಮದ ಅಧಿಪತಿ, ಸಪ್ತಮ ಭಾವದ ಅಧಿಪತಿ ಎಲ್ಲಿದ್ದಾನೆ ಅಂತ ಚೆಕ್ ಮಾಡಬೇಕು ನೀವು. ಮತ್ತು ಶುಕ್ರ ಕೂಡ ಎಲ್ಲಿದ್ದಾನೆ ಅಂತ ಚೆಕ್ ಮಾಡಬೇಕು. ಸಪ್ತಮಾಧಿಪತಿ ಮತ್ತು ಶುಕ್ರ ಒಟ್ಟಿಗೆ ಇದ್ದರೆ ಕೂಡ ಅದು ಕೂಡ ತುಂಬ ಸ್ಟ್ರಾಂಗ್ ಫಲ ಸಿಗ್ತದೆ. ಬಟ್ ಇಲ್ಲಿ ಮೇನಾಗಿ ಸಪ್ತಮದ ಅಧಿಪತಿಯನ್ನು ಚೆಕ್ ಮಾಡಬೇಕು ನೀವು. ಸಪ್ತಮದ ಅಧಿಪತಿ ಎಲ್ಲಿದ್ದಾನೆ ಅಂತ ಚೆಕ್ ಮಾಡಿದ್ರೆ ನಿಮಗೆ ಅದು ನಿಮ್ಮ ಸಂಗಾತಿ ಎಲ್ಲಿ ಎಲ್ಲಿ ಸಿಗ್ತಾರೆ ಅಂತ ನಿಮಗೆ ಸರಿಯಾಗಿ ಒಂದು ಗೊತ್ತಾಗ್ತದೆ. ಇಲ್ಲಿ ಸಪ್ತಮ ಭಾವ ಅಂತ ಹೇಳಿದ್ರೆ ಲಗ್ನದಿಂದ ಏಳನೇ ಮನೆ ಅಂತ ಹೇಳಿದ್ರೆ, ಉದಾಹರಣೆಗೆ ಇಲ್ಲಿ ಮೇಷ ಲಗ್ನ ಅಂತ ತಿಳ್ಕೊಂಡ್ರೆ ಇಲ್ಲಿ ಸಪ್ತಮ ಭಾವ ಯಾವುದಾಗ್ತದೆ? ತುಲಾ ಆಗುತ್ತೆ. ಇಲ್ಲಿ ತುಲಾದ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ನೀವು ಶುಕ್ರ ಲಗ್ನ ಯಾವ ಮನೇಲಿದೆ ನೋಡಬೇಕು. ಉದಾಹರಣೆಗೆ ನೀವು ಕಟ ಲಗ್ನ ಕಟಕ ಲಗ್ನ ಅಂತ ಲಗ್ನ ಅಂತ ತಿಳ್ಕೊಂಡ್ರೆ ಕಟಕ ಲಗ್ನಕ್ಕೆ ಏಳನೇ ಅಧಿಪತಿ ಯಾರಾಗ್ತಾರೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಮಕರ ಏಳನೇ ಮನೆ ಆಗ್ತದೆ. ಹಾಗೂ ನೀವು ಶನಿ ಎಲ್ಲಿದ್ದ ನೋಡಬೇಕು, ಯಾವ ಮನೆಯಲ್ಲಿದ್ದ ನೋಡಬೇಕು. ಅಥವಾ ಇದು ಮೀನ ಲಗ್ನ ತಿಳ್ಕೊಳ್ಳಿ. ಮೀನ ಲಗ್ನ ಅಂದರೆ ಏಳನೇ ಮನೆ ಯಾವುದಾಗ್ತದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಏಳನೇ ಮನೆ ಕನ್ಯೆ ಆಗುತ್ತೆ. ನೀವು ಕನ್ಯಾದ ಅಧಿಪತಿ ಬುಧ ಎಲ್ಲಿದ್ದಾನೆ ಅಂತ ತಿಳ್ಕೊಬೇಕು. ಇದೇ ಥರ ನೀವು ಸಪ್ತಮದ ಅಧಿಪತಿ ಎಲ್ಲಿದ್ದಾನೆ ಅಂತ ತಿಳ್ಕೊಂಡ್ರೆ ನಿಮಗೆ ನಿಮ್ಮ ಸಂಗತಿ ಎಲ್ಲಿದ್ದ ಎಲ್ಲಿ ಸಿಗ್ತಾರೆ ಅಂತ ನಿಮಗೆ ಆರಾಮಾಗಿ ಗೊತ್ತಾಗುತ್ತೆ. ನಾವು ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳೋಣ. ನಾನು ಮೇಷ ಲಗ್ನದ ಉದಾಹರಣೆ ತಗೋತೀನಿ, ನೀವು ಬೇರೆ ಬೇರೆ ಲಗ್ನಕ್ಕೆ ಅಪ್ಲೈ ಮಾಡ್ಕೋಬೋದು. ಉದಾಹರಣೆಗೆ ಇಲ್ಲಿ ಮೇಷ ಲಗ್ನ ಆದರೆ ಇಲ್ಲಿ ಏನಾಗ್ತದೆ? ಸಪ್ ಸಪ್ತಮ ಭಾವದ ಅಧಿಪತಿ ಯಾರಾಗ್ತಾರೆ? ಇದು ಏಳನೇ ಮನೆ ಆಗ್ತದೆ. ಇದರ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಹೌದಾ? ನೀವು ಶುಕ್ರ ಎಲ್ಲಿ ಯಾವ ಮನೆಯಲ್ಲಿದ್ದಾನೆ ಅಂತ ತಿಳ್ಕೊಬೇಕು. ಸಪ್ತಮ ಭಾವದ ಅಧಿಪತಿ ಎಲ್ಲಿದ್ದಾನೆ ಅಂತ ತಿಳ್ಕೊಬೇಕು. ಉದಾಹರಣೆಗೆ ನಾವು ಒಂದೊಂದು ಹೇಳ್ತೇನೆ, ಮೇಷ ಲಗ್ನಕ್ಕೆ ಅಪ್ಲೈ ಮಾಡಿ ಹೇಳ್ತೇನೆ. ಇಲ್ಲಿ ಇಲ್ಲಿ ಮೇ ಇದು ಮೇಷ ಲಗ್ನ ಆದರೆ ಸಪ್ತಮ ಭಾವ ಆಗ್ತದೆ, ತುಲ ಆಗ್ತದೆ. ಇದರ ಅಧಿಪತಿ ಶುಕ್ರ. ಉದಾಹರಣೆಗೆ ಸಪ್ತಮಾಧಿಪತಿ ಏನಾದರೂ ಲಗ್ನದಲ್ಲಿ ಬಂದಾಗ, ಇದು ಮೇಷ ಲಗ್ನ, ಇದು ನೀವು ಬೇರೆ ಬೇರೆ ಲಗ್ನಕ್ಕೆ ಅನ್ವಯ ಮಾಡ್ಬೋದು. ಸಪ್ತಮಾಧಿಪತಿ ಇಲ್ಲಿ ಮೇಷ ಲಗ್ನಕ್ಕೆ ಸಪ್ತಮಾಧಿಪತಿ ಶುಕ್ರ. ಶುಕ್ರ ಏನಾದರೂ ಸಪ್ತಮಾಧಿಪ ಸಪ್ತಮದ ಅಧಿಪತಿ ಏನಾದರೂ ಲಗ್ನಕ್ಕೆ ಲಗ್ನದಲ್ಲಿ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ತಿಳಿದಿರೋರನ್ನು ನೀವು ಮದುವೆ ಆಗ್ತೀರಿ, ಮತ್ತು ನಿಮ್ಮ ಸಂಬಂಧಿಗಳು ನಿಮ್ಮ ಮದುವೆ ಮಾಡ್ಬೋದು.
ನಿಮಗೆ ತಿಳಿದವರು ನಿಮಗೆ ಮದುವೆ ಆಗ್ತಾರೆ. ಮತ್ತು ನೀವು ಮದುವೆ ಆಗಿರೋರು ನಿಮಗೆ ಗೊತ್ತಿರ್ತಾರೆ. ನಿಮಗೆ ತುಂಬ ಒಂದು ಕ್ಲೋಸ್ ಇದ್ದವ್ರ ಜೊತೆ ನಿಮಗೆ ಮದುವೆ ಆಗ್ಬೋದು. ನಿಮ್ಮ ಸಂಗಾತಿ ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ತಿಳಿದಿರ್ತಾರೆ. ಆಮೇಲೆ ಸಪ್ತಮದ ಅಧಿಪತಿ ಏನಾದರೂ ಎರಡನೇ ಮನೆಗೆ ಬಂದಾಗ ಇದೇನಾಗ್ತದೆ, ನಿಮಗೆ ಅಪರಿಚಿತರ ಜೊತೆ ಮದುವೆ ಆಗ್ತದೆ. ನಿಮಗೆ ನೀವು ಮದುವೆ ಆಗಿರೋರು ಮೊದಲು ನಿಮಗೆ ಪರಿಚಯ ಆಗಿರಲ್ಲ, ಅಪರಿಚಿತರ ಜೊತೆ ಮದುವೆ ಆಗ್ಬೋದು. ಮತ್ತು ಈ ಮ್ಯಾಟ್ರಿಮೋನಿ, ಸೋಷಿಯಲ್ ಮೀಡಿಯಾ ಆ್ಯಪ್ಗಳಿಂದ ನಿಮ್ಮ ಮದುವೆ ಆಗುವ ಚಾನ್ಸ್ ಇರ್ತದೆ ಎರಡನೇ ಮನೆಗೆ ಬಂದಾಗ. ಆಮೇಲೆ ಸಪ್ತಮಾಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ ಇದು ನಿಮ್ಮ ನೆರೆಹೊರೆಯವರ ಜೊತೆ ಮದುವೆ ಆಗುವ ಚಾನ್ಸ್ ಇರ್ತದೆ. ನೀವು ಮದುವೆ ಆಗುವ ಸಂಗಾತಿ ನಿಮ್ಮ ನೆರೆಹೊರೆಯವರೆಲ್ಲ ಅಕ್ಕಪಕ್ಕದಲ್ಲೇ ಇರುವ ಇರುವಂಥ ಚಾನ್ಸ್ ಇರ್ತದೆ. ಅಂದರೆ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರೋರು ಅಥವಾ ನಿಮ್ಮ ಊರಿನವರೇ ಆಗಿರುವಂಥ ಚಾನ್ಸು ಭಾಳ ಜಾಸ್ತಿನೇ ಇರ್ತಾರೆ. ಮತ್ತು ನಿಮ್ಮ ಮದುವೆ ನಿಮ್ಮ ಅಕ್ಕಪಕ್ಕದವರಿಂದನೇ ಆಗ್ಬೋದು, ಮಧ್ಯವರ್ತಿಯಾಗಿ ನಿಮ್ಮ ಮದುವೆ ಮಾಡ್ಬೋದು ಅಂತ ಹೇಳ್ಬೋದು ಮೂರನೇ ಮನೆಗೆ ಬಂದಾಗ. ಮತ್ತು ಸಪ್ತಮಾಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ ಏನಾಗ್ತಂದರೆ ನಿಮ್ಮ ತಾಯಿಯ ಕಡೆಯಿಂದ ಮದುವೆ ಆಗ್ತದೆ. ನಿಮ್ಮ ತಾಯಿಯ ಕಡೆಯಿಂದ ಮದುವೆ ಆಗಬಹುದು. ಮತ್ತು ನಿಮ್ಮ ತಾಯಿ ನಿಮ್ಮ ಸಂಬಂಧವನ್ನು ಮಾಡ್ಬೋದು. ಮತ್ತು ನೀವು ಮದುವೆ ಆಗಿರೋರು ತುಂಬ ಒಂದು ಒಳ್ಳೆಯ ಒಳ್ಳೆಯ ತುಂಬ ಚೆನ್ನಾಗಿ ಒಳ್ಳೆ ಇದು ತುಂಬ ಸ್ಥಿತಿವಂತರಾಗಿರ್ತಾರೆ ಅಂತ ಹೇಳ್ಬೋದು. ನಿಮ್ಮ ತಾಯಿ ಕಡೆಯಿಂದ ಅಥವಾ ನಿಮ್ಮ ತಾಯಿಯ ಸಂಬಂಧಿಗಳ ಕಡೆಯಿಂದ ಕೂಡ ಮದುವೆ ಆಗುವಂಥ ಚಾನ್ಸ್ ಇರ್ತದೆ. ಮತ್ತು ಸಪ್ತಮಾಧಿಪತಿ ಏನಾದರೂ ಪಂಚಮಕ್ಕೆ ಬಂದಾಗ ಇದು ಲವ್ ಮ್ಯಾರೇಜ್ ಆಗುವ ಚಾನ್ಸ್ ಜಾಸ್ತಿನೇ ಇದೆ. ಸಪ್ತಮಾಧಿ ಪಂಚಮಕ್ಕೆ ಬಂದಾಗ ಲವ್ ಮ್ಯಾರೇಜ್ ಆಗುವ ಚಾನ್ಸ್ ಇರ್ತದೆ ಒಂದು. ಮತ್ತು ಇದು ನಿಮಗೆ ನಿಮ್ಮ ನೀವು ಮದುವೆ ಆಗೋರ ಜೊತೆ ನಿಮಗೆ ತುಂಬ ಕ್ಲೋಸ್ ಆಗಿರ್ತೀರಿ. ಸೋಷಿಯಲ್ ಮೀಡಿಯಾ ಮೂಲಕ ಮೀಡಿಯಾ ಮೂಲಕ ಕೂಡ ಮದುವೆ ಆಗುವಂಥ ಚಾನ್ಸ್ ಇರ್ತದೆ. ಲವ್ ಆಗಿ ಮದುವೆ ಆಗ್ತದೆ ಇದು ಪಂಚಮಕ್ಕೆ ಬಂದಾಗ. ಮತ್ತೇನಾದರೂ ಸಪ್ತಮಾಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ನಿಮಗೆ ಅಪರಿಚಿತರ ಜೊತೆ ಮದುವೆ ಆಗ್ಬೋದು. ನೀವು ನೀವೇ ತಿಳಿದಿರೋ ತಿಳಿದಿರೋ ಇಲ್ಲದೇ ಇರೋರ ಜೊತೆ ನಿಮ್ಮ ಮದುವೆ ಆಗ್ಬೋದು. ಮತ್ತು ನಿಮ್ಮದು ಮ್ಯಾಟ್ರಿಮೋನಿ ಈ ಬ್ರೋಕರ್ ಮೂಲಕ ಥ್ರೂ ಮದುವೆ ಆಗ್ಬೋದು. ಅಥವಾ ದೊಡ್ಡಪ್ಪ ಚಿಕ್ಕಪ್ಪ ಸಹಾಯದಿಂದ ನೀವು ಮದುವೆ ಆಗ್ಬೋದು. ದೊಡ್ಡಕ್ಕ ದೊಡ್ಡಪ್ಪ ಚಿಕ್ಕಪ್ಪ ನಿಮ್ಮ ಮಾವನ ಕಡೆಯಿಂದ ಮದುವೆ ಆಗುವಂಥ ಚಾನ್ಸ್ ಇರ್ತದೆ. ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮಾವ ಕಡೆಯಿಂದ ಮದುವೆ ಆಗುವಂಥ ಒಂದು ಚಾನ್ಸ್ ಇರ್ತದೆ ಆರನೇ ಮನೆಗೆ ಬಂದಾಗ. ಸಪ್ತಮಾಧಿಪತಿ ಏನಾದರೂ ಏಳನೇ ಮನೇಲಿದ್ದಾಗ ಇದು ಕೂಡ ಲವ್ ಮ್ಯಾರೇಜ್ ಆಗುವ ಚಾನ್ಸ್ ಇರ್ತದೆ. ನಿಮಗೆ ನಿಮ್ಮ ಸಂಗಾತಿ ನಿಮಗೆ ತುಂಬ ಒಂದು ಪರಿಚಿತರಾಗಿರ್ತಾರೆ. ಆಮೇಲೆ ಸಪ್ತಮಾಧಿಪತಿ ಏನಾದರೂ ಏಳನೇ ಮನೆಗೆ ಬಂದಾಗ ನೀವು ಪರಿಚಯ ಇರುವ ಇರುವ ಜೊತೆ ನಿಮ್ಮ ಮದುವೆ ಆಗ್ಬೋದು ಅಥವಾ ನಿಮ್ಮ ಸಂಬಂಧಿಗಳ ಮೂಲಕ ನಿಮ್ಮ ಮದುವೆ ಆಗ್ಬೋದು. ಈ ಥರ ಎಲ್ಲ ಬರುತ್ತೆ. ಆಮೇಲೆ ಸಪ್ತಮಾಧಿಪತಿ ಏನಾದರೂ ಎಂಟನೇ ಮನೆಯಲ್ಲಿ ಬಂದಾಗ ಇದು ಕೂಡ ನಿಮ್ಮ ಪರಿಚಿತರ ಜೊತೆ ಮದುವೆ ಆಗ್ಬೋದು ಅಥವಾ ಮ್ಯಾಟ್ರಿಮೋನಿ ಕಡೆಯಿಂದ ಮದುವೆ ಆಗ್ಬೋದು, ಬ್ರೋಕರ್ ಥ್ರೂ ಮದುವೆ ಆಗ್ಬೋದು ಎಂಟನೇ ಮನೆಗೆ ಬಂದಾಗ.
ಆಮೇಲೆ ಒಂಬತ್ತನೇ ಮನೆಗೆ ಬಂದಾಗ ಅದು ದೂರದ ದೂರದ ಇದ್ರ ಕಡೆಯಿಂದ ಮದುವೆ ಆಗ್ಬೋದು, ನಿಮ್ಮ ದೂರದಿಂದ ಮದುವೆ ಆಗ್ಬೋದು, ನಿಮ್ಮ ತಂದೆ ಕಡೆಯಿಂದ ಮದುವೆ ಆಗ್ಬೋದು, ಅಥವಾ ನಿಮ್ಮ ಸ್ನೇಹಿತರ ಕಡೆಯಿಂದ ಮದುವೆ ಆಗ್ಬೋದು. ಹತ್ತನೇ ಮನೆಗೆ ಬಂದಾಗ ಅದು ನಿಮ್ಮ ಒಂದು ತಂದೆ ಕಡೆಯಿಂದ ಮದುವೆ ಆಗ್ಬೋದು, ಅಥವಾ ಸೋಷಿಯಲ್ ಕಡೆಯಿಂದ ಮದುವೆ ಆಗ್ಬೋದು, ಸಮಾಜದ ಕಡೆಯಿಂದ ಮದುವೆ ಆಗ್ಬೋದು, ಅಥವಾ ನಿಮ್ಮ ಒಂದು ವರ್ಕ್ ಪ್ಲೇಸಿಂದ ಮದುವೆ ಆಗ್ಬೋದು, ನೀವು ಕೆಲಸ ಮಾಡ್ತೀರಲ್ಲ ಅಲ್ಲಿಂದ ಮದುವೆ ಆಗ್ಬೋದು. ಆಮೇಲೆ ನಿಮ್ಮ ಸಪ್ತಮಾಧಿಪತಿ ಏನಾದರೂ ಹನ್ನೊಂದನೇ ಮನೆಗೆ ಬಂದಾಗ ನಿಮ್ಮ ಸ್ನೇಹಿತರ ಕಡೆಯಿಂದ ಮದುವೆ ಆಗ್ಬೋದು. ಹನ್ನೊಂದನೇ ಮನೆಗೆ ಬಂದಾಗ ಹನ್ನೆರಡನೇ ಮನೆಗೆ ಬಂದಾಗ ದೂರದಿಂದ ಮದುವೆ ಆಗ್ಬೋದು. ದೂರದಿಂದ ಅಂತ ಹೇಳಿದ್ರೆ ನಿಮ್ಮ ಸ್ನೇಹಿತರ ಸ್ನೇಹಿತರ ಕಡೆಯಿಂದ ಮದುವೆ ಆಗ್ಬೋದು, ಅಥವಾ ದೂರ ಸ್ಥಳದಿಂದ ಮದುವೆ ಆಗ್ಬೋದು. ಇದು ಸಪ್ತಮಾಧಿಪತಿ. ಇದು ವಿವಿಧ ಮನೆಗಳಿದ್ದಾಗ ನಿಮ್ಮ ಮದುವೆ ಯಾರ ಜೊತೆ ಆಗ್ತದೋ ಅಥವಾ ನಿಮ್ಮ ಮದುವೆ ಮಾಡಿಸೋ ಮಾಡಿಸೋರು ಯಾರಂತ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.